ಹಲೋ, ನಮಸ್ಕಾರ, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ನನ್ನ ವರ್ಕ್ ಬ್ಲೌಸ್ ಕಲೆಕ್ಷನ್ಸ್ನ ನಾನು ಇವತ್ತು ತೋರಿಸ್ತಾ ಇದ್ದೀನಿ. ಸಿಲ್ಕ್ ಸ್ಯಾರಿ ಹಾಗೆ ಫ್ಯಾನ್ಸಿ ಸ್ಯಾರಿದು ಬ್ಲೌಸ್ ಡಿಸೈನ್ಸು ನಾನು ಯಾವ ಥರ ಹೊಲ್ಸಿದ್ದೀನಿ ಆ್ಯಂಡ್ ವರ್ಕ್ ಸ್ಯಾರೀಸ್ಗೆ ಯಾವ ಥರ ವರ್ಕ್ ಮಾಡಿಸಿದ್ದೀನಿ ಬ್ಲೌಸ್ಗಳಿಗೆ. ಸೊ ಆ ಡಿಸೈನ್ಸ್ದು ನಾನು ಇವತ್ತು ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ತೋರಿಸೋ ಎಲ್ಲ ಅಂತ ಬ್ಲೌಸ್ಗಳಲ್ಲಿ ಯಾವ ಡಿಸೈನ್ ನಿಮಗೆ ಇಷ್ಟ ಆಯ್ತು ಅಂತ ಹೇಳಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. ಇವಾಗ ಫಸ್ಟ್ ನಾನು ಫ್ಯಾನ್ಸಿ ಸ್ಯಾರಿಗಳದ್ದು ಕಲೆಕ್ಷನ್ಸ್ದು ನಾನು ಬ್ಲೌಸ್ ಯಾವ ಥರ ಡಿಸೈನ್ ಮಾಡಿಸಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ. ಇದು ಆನ್ಲೈನಲ್ಲಿ ಬುಕ್ ಮಾಡಿ ತೊಗೊಂಡಂಥ ಸ್ಯಾರಿದು ಬ್ಲೌಸ್ ಇದು. ಇಲ್ಲಿ ಟ್ರಾನ್ಸ್ಪರೆಂಟ್ ಬಂದಿದೆ, ಹಾಗೆ ಇಲ್ಲಿ ಫ್ರಿಲ್ ಬಂದಿದೆ ಈ ಥರ. ಸೊ ಇದು ಸಿಂಪಲ್ ಆಗಿ ಸಿಂಗಲ್ ಫೋಲ್ಡ್ ಹಾಕೊಂಡು ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಬ್ಯಾಕ್ ಹುಕ್ ಬಂದಿದೆ ಆ್ಯಂಡ್ ಇದು ಪಾಟ್ ನೆಕ್ ಬಂದಿದೆ. ಈ ಸ್ಯಾರಿ ಈ ಬ್ಲೌಸಿಗೆ ಈ ಥರ ಸ್ಯಾರಿ ಇದು ಬರೀ ಪ್ಲೈನ್ ಆಗುತ್ತೆ ಅಂತ ಹೇಳಿ ನಾನು ಈ ಥರ ಫ್ರಿಲ್ ಕೊಡ್ಸಿದ್ದೀನಿ ಸ್ಲೀವ್ಸಿಗೆ. ಆ್ಯಂಡ್ ಇದು 2x4 sleeves, so ಇಲ್ಲಿವರೆಗೂ ಬರುತ್ತೆ. ಸೊ ಇದು ಕೂಡ ವರ್ಕು ಈ ಥರ ಇದೆ ಬ್ಯಾಕು. ಆ್ಯಂಡ್ ಇದು ಫ್ರಂಟು ಪ್ರಿನ್ಸ್ ಕಟ್ ಬಂದಿದೆ, ಫ್ರಂಟ್ ಹುಕ್ ಬಂದಿದೆ. ಇದು ಕಾಟನ್ ಸ್ಯಾರಿ ಬ್ಲೌಸ್ ಇದು. ಸೊ ಇದು ಫ್ರಂಟ್ ಹುಕ್ ಇದೆ ಆ್ಯಂಡ್ ಮೆಗಾ ಸ್ಲೀವ್ಸ್ ಕೊಡಿಸಿದ್ದೀನಿ. ಸೊ ಎರಡು ಬೋ ಇದೆ ಆ್ಯಂಡ್ ಇಲ್ಲಿ 3 ಬೋ ಕೊಡಿಸಿದ್ದೀನಿ. ಸೊ ಇದು ವಿ ಶೇಪಲ್ಲಿದೆ. ಸೊ ನೋಡ್ತಾ ಇರ್ಬೋದು, ತುಂಬ ಕ್ಯೂಟಾಗಿ ಸಿಂಪಲ್ ಆಗಿ ಕಾಣಿಸುತ್ತೆ. ಕಾಟನ್ ಸ್ಯಾರಿದು ಬ್ಲೌಸ್ ಇದು. ಸೊ ಈ ಥರ ವರ್ಕ್ ಮಾಡಿಸಿದ್ರೆ ಸ್ವಲ್ಪ simple blouse, prince cut with padded and ಇಲ್ಲಿ ಹಿಂದೆಗಡೆ ಇದು ಬೋ ಕೊಡಿಸಿದ್ದೀವಿ ಇದು. ಸೊ ಇದು ವಿ ನೆಕ್ ಇದೆ, ಫ್ರಂಟು ಕೂಡ ಯು ಇದೆ, ಇಲ್ಲಿ ಸ್ಲೀವ್ಲೆಸ್ ಕೊಡಿಸಿದ್ದೀವಿ ಇದು. ಸೊ ಇದು ಫ್ರಂಟು you neck ಇದೆ, ಸೊ ಫ್ರಂಟ್ ಹುಕ್ ಇದೆ. ಬಟ್ ಇದು ಬ್ಯಾಕಲ್ಲಿ ನಾನು ಇದಕ್ಕೆ ಸ್ಟ್ರಾಪ್ಸ್ ಕೊಟ್ಟಿದ್ದೀನಿ, ಅಂದರೆ ಟೈಯಿಂಗ್ ಬೇಡ ಅಂತ ಹೇಳಿ ಮೆಜರ್ಮೆಂಟ್ ಏನಿದೆ ಅದಕ್ಕೆ ಡಬಲ್ ಸ್ಟ್ರಾಪ್ ಕೊಡಿಸಿದ್ದೀನಿ. ಸೊ ಈ ಥರ. ಸೊ ಇದರಲ್ಲಿ ಕಟ್ಟೋದು ಟೈಯಿಂಗ್ ಏನೂ ಇರಲ್ಲ. ಸೊ ಡೈರೆಕ್ಟ್ ಅದರಲ್ಲೇ ಟ್ಯಾಗ್ ಸ್ವಲ್ಪ ಡಿಫ್ರೆಂಟಾಗಿ ಇರಲಿ ಅಂತ ಹೇಳಿ ಸೊ ನನಗೆ ಅವರೇ ಡಿಸೈನರೇ ಸಜೆಸ್ಟ್ ಮಾಡಿದ್ದು. ಸೊ ಇದಕ್ಕೆ ಬ್ಯಾಕ್ ಹುಕ್ ಕೊಟ್ಟು ಇಲ್ಲಿ ಬ್ಯಾಕ್ಲೆಸ್ ಬೇಡ, ಬಟ್ ಸ್ವಲ್ಪ ಇರಲಿ ಟೈಯಿಂಗ್ ಥರ ಬೋ ಥರ ನೀವು ಕಟ್ಕೊಳ್ಳೋ ಥರ ಈ ಥರ ನಿಮಗೆ ಬರಲಿ ಅಂತ ಹೇಳಿ. ಯಾವಾಗಲೂ ಡಬಲ್ ಆಗಿ ಸೈಡಿಂದ ಕಟ್ಟೋದು ಬೇಡ, ಸಿಂಗಲ್ ಇರಲಿ ಅಂತ ಹೇಳಿ ಈ ಥರ ಟ್ರೈ ಮಾಡಿ ಒಂದು ಬೋ ಥರ ಕಟ್ಲಿ ಅಂತ ಹೇಳಿ ಈ ಥರ ಮಾಡಿಕೊಟ್ಟಿರೋದು. ಆ್ಯಂಡ್ ಇದು ಕೂಡ ಮೆಗಾ ಸ್ಲೀವ್ಸ್ ಇದೆ, front prince cut with padded. So ಇಲ್ಲಿ ಯು ಶೇಪ್ ಇದೆ, ನೋಡ್ತಾ ಇರ್ಬೋದು. ಇದು ಕ್ಯೂಟಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗ. ಇದು ಸಿಂಪಲ್, ಇದು ಅಂದರೆ ಬ್ಲೌಸಲ್ಲೇ ಯಾವ ಥರ ವರ್ಕ್ ಬಂದಿತ್ತು ಸೊ ಅದೇ ಇದೆ. ಸೊ ಇದು ಕೂಡ ಅಷ್ಟೇ prince cut with padded, back hook ಇದೆ. ಇದು ಬ್ಯಾಕ್ ಡಿಸೈನ್ ಈ ಥರ ಬಂದಿದೆ, ಸ್ಯಾರಿಯಲ್ಲೇ ಬಂದಿರೋದು ಇದು. ಆ್ಯಂಡ್ ಫ್ರಂಟು ಫುಲ್ಲು ಪ್ಲೈನ್ ಇದೆ, ಸ್ಯಾರಿ ಕೂಡ ಪ್ಲೈನ್ ಇದೆ. ಸೊ ಇದು ಸಿಂಪಲ್ ಲುಕ್ ಅಂತ ಕೊಡುತ್ತೆ.
ಇದು ಬೋಟ್ ನೆಕ್ ಇಡ್ಸಿರೋದು. ಸೊ ಇದು ಅಷ್ಟೇ ಪ್ರಿನ್ಸ್ ಕಟ್ ವಿತ್ ಪ್ಯಾಡೆಡ್. ಇಲ್ಲಿ ಮುಂದೆ ಫುಲ್ ಬಟನ್ಸ್ ಇಡ್ಸಿದ್ದೀನಿ. ಆ್ಯಂಡ್ ಇಲ್ಲಿ ಬೋಟ್ ನೆಕ್ಕಲ್ಲಿ ಇಲ್ಲಿ ಕೋಲ್ಡ್ ಸ್ಲೀವ್ಸ್ ಥರ, ಕೋಲ್ಡ್ ಶೋಲ್ಡರ್, ಇಲ್ಲಿ ಒಂದು ಕಟ್ ಬರುತ್ತೆ, ಇಲ್ಲಿ ಈ ಲೆವೆಲಲ್ಲಿ ಸೊ ಬರುತ್ತೆ. ಅದು ಏನು ಗೊತ್ತಿಲ್ಲ ನನಗೆ ಅದು ನೇಮು. ಸೊ ಇದು ಬೋಟ್ ನೆಕ್, ಬೋಟ್ ನೆಕ್ಕಲ್ಲಿ ಕೋಲ್ಡ್ ಸ್ಲೀವ್ಸ್ ಅಂತ ಹೇಳ್ಬೋದು ಇದು ಇಷ್ಟು. ಸೊ ಈ ಥರ ಹಾಕ್ಸಿರೋದು ಇದು. ಆ್ಯಂಡ್ ಇದರಲ್ಲಿ ಸೈಡ್ ಜಿಪ್ ಇದೆ, ಇದು ಫ್ರಂಟು ಇಲ್ಲ ಬ್ಯಾಕು ಇಲ್ಲ ಹುಕ್ಕು. ಸೊ ಸೈಡ್ ಜಿಪ್ ಹಾಕ್ಸಿದ್ದೀನಿ. ಸೊ ಇದು ರೆಡಿಮೇಡ್ ಥರ ಕಾಣಿಸುತ್ತೆ. ಆ್ಯಂಡ್ ಮಿಕ್ಸ್ ಮ್ಯಾಚ್ ಮಾಡಿ ಕೂಡ ಇದನ್ನು ವೇರ್ ಮಾಡ್ಬೋದು. ಇದು ನನ್ನ ಕ್ಯಾಟ್ಲಾಗ್ ಸ್ಯಾರಿ ವಿತ್ ಬ್ಲೌಸ್ ಇದು. ಸೊ ಇದರಲ್ಲಿ ವರ್ಕ್ ಏನು ಬಂದಿದೆ ಸೊ ಅದನ್ನೇ ಕೊಡಿಸಿರೋದು. ಇದು ಸ್ಲೀವ್ಸಿಗೆ 2/4 ಇದೆ, ಅಂದರೆ ಈ ಕಡೆ 2/4 ಇಲ್ಲ 1/4 ಅಂತ ಹೇಳ್ಬೋದು, ಇಷ್ಟಕ್ಕಷ್ಟೇ ಬರುತ್ತೆ ಅದು. ಸೊ ಇಲ್ಲಿವರೆಗೂ ಬರುತ್ತೆ. ಸೊ ಇದು ಫ್ರಂಟು ಯು ಶೇಪ್ ಬಂದಿದೆ. ಆ್ಯಂಡ್ ಬ್ಯಾಕಲ್ಲಿ ಟ್ರಾನ್ಸ್ಪರೆಂಟಲ್ಲಿ ಈ ಥರ ಕಾಣಿಸ್ತಾ ಇದೆಯಾ? ಸೊ ಡಯಾಗ್ನಲ್ ಶೇಪಲ್ಲಿ ಈ ಥರ ಬಂದಿದೆ ಇದು. ಸೊ ಇದಕ್ಕೂ ಕೂಡ ಸೈಡ್ ಜಿಪ್ ಇಡ್ಸಿದ್ದೀನಿ ನಾನು. Front prince cut with pad. So prince cut ಇಡೋದ್ರಿಂದ 3 dotted ಇಡೋದಕ್ಕೂ ಪ್ರಿನ್ಸ್ ಕಟ್ಗೂ ಬ್ಲೌಸು ತುಂಬ ವೇರಿ ಬರುತ್ತೆ ಲುಕ್ಕಲ್ಲಿ. ಪ್ರಿನ್ಸ್ ಕಟ್ ಇಡೋದ್ರಿಂದ ಸೆರಗು ಸ್ವಲ್ಪ ಕೆಳಗಡೆ ಇದ್ದವ್ರಿಗೂ ಕೂಡ ಏನು ವಿಯರ್ಡ್ ಅಂತ ಅನ್ಸಲ್ಲ. ಸೊ 3 ಡಾಟೆಡ್ ಇಟ್ಟಾಗ ನಿಮಗೆ ಅದು ಸ್ವಲ್ಪ ವಿಯರ್ಡ್ ಲುಕ್ ಕೊಡುತ್ತೆ, ಸ್ವಲ್ಪ ಜಾರಿದ್ರೂ ನೀಟಾಗಿ ಕಾಣಿಸಲ್ಲ, ಡಿಸಿಪ್ಲಿನ್ ಅನ್ಸಲ್ಲ. ಸೊ ಆ ಥರ. ಆ್ಯಂಡ್ ಇದು ಬಂದು ಥ್ರೆಡ್ ವರ್ಕ್ ಮಾಡಿಸಿರೋದು. ಇಲ್ಲಿಗೆಲ್ಲ ಥ್ರೆಡ್ ವರ್ಕ್ ಬುಟ್ಟ ವರ್ಕ್ ಮಾಡಿಸಿದ್ದೀನಿ. ಆ್ಯಂಡ್ ಇಲ್ಲಿ ಹ್ಯಾಂಡ್ ವರ್ಕ್ ಇದೆ, ಪ್ಲೈನ್ ಇದೆ, ಇಲ್ಲಿಗೇನು ವರ್ಕ್ ಮಾಡಿಸಿಲ್ಲ. ಸೊ ಇದು ಬೋಟ್ ನೆಕ್ ವಿತ್ ಫ್ರಂಟಲ್ಲಿ ಇದು ನೆಕ್ಲೆಸ್ ಟೈಪಲ್ಲಿ ನೀಟಾಗಿ ಸಿಂಪಲ್ ಆಗಿ ಕಾಣಿಸುತ್ತೆ ಅಂತ ಈ ಥರ ವರ್ಕ್ ಮಾಡಿಸಿದ್ದೀನಿ.
ಜುಮ್ಕಾ ಡಿಸೈನ್.
ಆ್ಯಂಡ್ ಸ್ಲೀವ್ಲಿ ಕೂಡ ಅಷ್ಟೇ. ಇದು ಜುಮ್ಕ ಡಿಸೈನ್ನ ಬ್ಯಾಕಿಗೆ ನಾನು ಹಾಕ್ಸಿರೋದು. ಆ್ಯಂಡ್ ಇಲ್ಲಿ ಒಂದು ಬಟನ್ ಕೂಡ ಕೊಟ್ಟಿದ್ದಾರೆ.
ನನ್ನ ಹತ್ರ ಇರೋ ಎಲ್ಲ ಬ್ಲೌಸ್ಗಳಿಗಿಂತ ತುಂಬ ವೆರಿ ಟೈಮಿಂಗ್.
ಸೊ ಈ ಥರ ಫೇವ್ರೆಟ್ ಬ್ಲೌಸ್ ಅಂತ ಹೇಳ್ಬೋದು ಇದು. ಸೊ ಇದು ದೊಡ್ಡದಾಗಿ ಬೋ ಕೊಡ್ಸಿದ್ದೀನಿ ಇಲ್ಲಿಗೆ. ಸೊ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಿಂದಗಡೆ ನೋಡಿ ಟೈಯಿಂಗ್ ಬೇಡ ಅಂತೇಳಿ ಜಸ್ಟ್ ಸ್ಟ್ರಾಪ್ಸ್ನ ಹಂಗೆ ಅಟ್ಯಾಚ್ ಮಾಡಿಸಿರೋದು. ಆ್ಯಂಡ್ ಸ್ಲೀವ್ಸು ಸ್ಲೀವ್ಲೆಸ್ ಥರನೂ ಇರಬಾರ್ದು, ಸ್ಲೀವ್ಸ್ ಇರೋ ಥರನೂ ಇರಬಾರ್ದು ಅಂತ ಮೆಗಾ ಸ್ಲೀವ್ಸ್ ಕೊಡಿಸಿರೋದು. ಸೊ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಸೊ ಇದು ಫ್ರಂಟ್ ಹುಕ್ ಇಟ್ಟಿರೋದು, prince cut with padded. So ಇದಿಷ್ಟು. ಬಟ್ ಇದು ವೇರ್ ಮಾಡಿದಾಗಂತೂ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸ್ಯಾರಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನೋದಕ್ಕಿಂತ ಬ್ಲೌಸ್ ಮ್ಯಾಟರ್ ಆಗುತ್ತೆ. ನೀವು ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿಸ್ತೀರಾ ಅದ್ರ ಮೇಲೆ ಸ್ಯಾರಿ ಲುಕ್ಕು ಡಿಫರ್ ಆಗುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಇವಾಗ ಇಲ್ಲಿಂದ ನನ್ನ ವರ್ಕ್ ಸ್ಯಾರೀಸ್ ಬ್ಲೌಸ್ನ ತೋರಿಸ್ತಾ ಹೋಗ್ತೀನಿ. ಸೊ ಇದು ಕೈಗೆ ಇದು 1/4 ವರ್ಕ್. ಸೊ ಈ ಇದಕ್ಕೆ ಮೆಜರ್ಮೆಂಟಿಗೆ ನಾನು ಯಾವುದೂ ವರ್ಕ್ ಮಾಡಿಸಿರ್ಲಿಲ್ಲ. ಸೊ ಹಾಗಾಗಿ ಇದು ನನ್ನ ತಂಗಿ ಮದುವೆ ಸ್ಯಾರಿ ಕಲೆಕ್ಷನ್ಸ್ ಏನೇನು ಸ್ಯಾರಿಗಳಿದೆ ಅವೆಲ್ಲ ಆ ಥರ ಹೊಲ್ಸಿದ್ದೀನಿ, ಡಿಫ್ರೆಂಟಾಗಿರಲಿ ಅಂತೇಳಿ ಫುಲ್ ವರ್ಕ್ ಮಾಡಿಸಿದ್ದೀನಿ. ಆ್ಯಂಡ್ ಇದಕ್ಕೆ ಬುಟ್ಟ ಡಿಸೈನ್ಸು, ಬಾಲ್ ಡಿಸೈನ್ ಯಾವಾಗಲೂ ಬೇಡ ಅಂತೇಳಿ ಬಟರ್ಫ್ಲೈನ ಸ್ಟಿಚ್ ಮಾಡಿಸಿರೋದು, ಬಟರ್ಫ್ಲೈ ಡಿಸೈನ್ನ ಮಾಡಿಕೊಟ್ಟಿದ್ದಾರೆ. ಸೊ ತುಂಬ ಕ್ಯೂಟ್ ಆಗಿದೆ ಆ್ಯಂಡ್ ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಮಾಡಿಕೊಟ್ಟಿರೋದು. ಸೊ ನಾನು ಇದನ್ನೆಲ್ಲ ಆಲ್ಮೋಸ್ಟ್ ವರ್ಕ್ ಬ್ಲೌಸ್ಗಳನ್ನೆಲ್ಲ ಹೊಲ್ಸಿರೋದು ಇಬ್ಬರು ಡಿಸೈನರ್ ಹತ್ರ ಮಾತ್ರ. ಒಂದು ದೇವಿ ಡಿಸೈನರ್ ಬುಟಿಕ್ ಅಂತ ಹೇಳಿ, ಅದು ತುಮಕೂರಲ್ಲೇ ಲೊಕೇಟ್ ಆಗಿರೋದು. ಇನ್ನೊಂದು ಶ್ರೀ ಬುಟಿಕ್ ಅಂತ ಹೇಳಿ, ಶ್ರೀ ಡಿಸೈನರ್ ಬುಟಿಕ್ ಅಂತ. ಅವರು ಸೆಲೆಬ್ರಿಟಿ ಆರ್ಟಿಸ್ಟ್ ಕೂಡ ಹೌದು, ಸೆಲೆಬ್ರಿಟಿ ಡಿಸೈನರ್ ಅವರು. ಸೊ ಹಾಗಾಗಿ ಅವ್ರ ಹತ್ರ ಹೊಲ್ಸಿರೋದು.
ಸೊ ಈ ಬ್ಲೌಸ್ನ ಇನ್ನೊಂದು ನನ್ನ ತಂಗಿ ಫ್ರೆಂಡ್ ಒಬ್ರು ಹೊಸದಾಗಿ ಬೂಟಿಕ್ ಮಾಡಿದ್ದಾರೆ. ಸೊ ಅವ್ರ ಹತ್ರ ಇದನ್ನ ಸ್ಟಿಚ್ ಮಾಡಿಸಿದ್ದು. ಇದು ಕೂಡ ಅಷ್ಟೇ, ಬ್ಯಾಕಲ್ಲಿ ಸ್ಟ್ರಾಪ್ಸು ಈ ಥರ ಕೊಡಿಸಿ ಇಲ್ಲಿಗೆ ಸಿಂಪಲ್ ಆಗಿ ಬಟರ್ಫ್ಲೈ ಥರ ಕಾಣೋ ಥರ ವರ್ಕ್ ಮಾಡಿಸಿದ್ದೀನಿ. ಆ್ಯಂಡ್ ಇಲ್ಲಿ ಬೋ ಇದೆ. ಸೊ ಈ ಬೋಗೆ ಡಬಲ್ ಕಲರ್ನ ಆ್ಯಡ್ ಮಾಡಿದ್ದೀನಿ. ಇದು ಕೂಡ ರಿಚ್ ಲುಕ್ನ ಕೊಡುತ್ತೆ. ಆ್ಯಂಡ್ ಇದು ಸಿಂಪಲ್ ವರ್ಕ್ ಅಂತಲೇ ಹೇಳ್ಬೋದು. ಅರೌಂಡ್ 2000 2500 ಆಗುತ್ತೆ ಈ ವರ್ಕಿಗೆ. ತೊಗೊಂಡಿದ್ದಂಥ ಎಲ್ಲ ಸೀರೆಗಳದ್ದು ವರ್ಕ್ ಮಾಡಿಸಿದ್ದು. ಇದು ಶ್ರೀ ಡಿಸೈನರ್ ಬುಟಿಕ್ ಅವ್ರ ಹತ್ರ ಹೊಲಿಸಿದ್ದು. ಸಿಂಪಲ್ ಆಗಿ ನನಗೆ ಗ್ರ್ಯಾಂಡ್ ಲುಕ್ ಕೊಡ್ತಾ ಇರಬೇಕು ಅಂತ ಹೇಳಿದ್ದಕ್ಕೆ ಅವ್ರು ಒಂದಷ್ಟು ಡಿಸೈನ್ನ ನನಗೆ ಸೆಲೆಕ್ಟ್ ಮಾಡಿ ತೋರಿಸಿದ್ರು. ಸೊ ಈ ಥರ ಸಿಂಪಲ್ ಆಗಿ ಸ್ಲೀವ್ಗಿರಲಿ ಅಂತ ಇರಿಸಿದ್ದೀನಿ. ಆ್ಯಂಡ್ ಇಲ್ಲಿ ಮುಂದೆ ಕೂಡ ಇದಕ್ಕೆ ಬಾಲಲ್ಲಿ ಈ ಥರ ವರ್ಕ್ ಮಾಡಿ ಹಾಕಿದ್ದಾರೆ. ಸೊ ತುಂಬ ಕ್ಯೂಟಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದಾಗ, ಸಿಂಪಲ್ ಆಗಿರುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇನ್ನೊಂದು ಅದು ಡಿಸೈನರ್ ಬೋಟಿಕ್ ಅಂತ ಹೇಳಿದ್ನಲ್ಲ, ಅದು ಸಮಯ ಡಿಸೈನರ್ ಬೋಟಿಕ್ ಅಂತ ಹೇಳಿ, ಸಮಯ ಲೇಬಲ್ ಅಂತ ಹೇಳಿ. ಸೊ ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ ಅವರು ಕೂಡ. ಈ ಬ್ಲೌಸು ಅಷ್ಟೇ. ಇದು ಏನಂದರೆ ನನಗೆ ಕಡಿಮೆ ಪ್ರೈಸಲ್ಲಿ ನನಗೆ ಬ್ಲೌಸ್ ಬೇಕಿತ್ತು, ಅಂದರೆ ವರ್ಕ್ ಬೇಕಿತ್ತು. ಸೊ ಅದಕ್ಕೆ ನಾನು ಕೇಳಿದ್ದಕ್ಕೆ ಅಲ್ಲೇ ಸಹ ಇದರಲ್ಲೇ ಶ್ರೀ ಬೂಟಿಕಲ್ಲೇ ಹೊಲ್ಕೊಟ್ಟಿದ್ದು, ಸ್ಟಿಚ್ ಮಾಡಿಕೊಟ್ಟಿದ್ದು. ಸೊ ಅವ್ರು ಹೇಳಿದ್ರು ಈ ಥರ ಬೀಡ್ಸಲ್ಲಿ ಡಬಲ್ ಲೇಯರಲ್ಲಿ ನಾನು ಬುಟ್ಟ ಹಾಕ್ಕೊಡ್ತೀನಿ, ಆವಾಗ ನಿನಗೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಆ್ಯಂಡ್ ಅಫೋರ್ಡಬಲ್ ಪ್ರೈಸ್ ಕೂಡ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಇದನ್ನು ಸ್ಟಿಚ್ ಮಾಡುತ್ತೆ. ಇಲ್ಲಿ ಪಾಟ್ನೆಕ್ ಇಟ್ಟಿದ್ದಾರೆ, ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಆ್ಯಂಡ್ ವರ್ಕ್ ಗ್ರ್ಯಾಂಡ್ ಕೂಡ ಅಂತ ಅನಿಸುತ್ತೆ. ಬಟ್ ಇದ್ರ ವರ್ಕ್ ನಾನು ಹೊಲಿಸಿದಾಗ ಒಂದು ಅರೌಂಡ್ ಒಂದು 2000 ಒಳಗಡೆ. ಫೇವ್ರೇಟ್ ಆ್ಯಂಡ್ ತುಂಬ ಕಾಸ್ಟ್ಲಿಯೆಸ್ಟ್ ಬ್ಲೌಸ್ ಅಂದರೆ ಇದೇನೇ ಇರೋದು. ಸೊ ಇದು ನನ್ನ ಎಂಗೇಜ್ಮೆಂಟ್ ಬ್ಲೌಸ್ಗೆ ಹೊಲಿಸಿದ್ದು. ಸೊ ಅವತ್ತೇ ಗೊತ್ತಾಗಿದ್ದು ನನಗೆ ಇಷ್ಟು ಕಾಸ್ಟ್ಲಿ ಬ್ಲೌಸ್ಗಳೆಲ್ಲ ವರ್ಕ್ ಮಾಡಿಸ್ಬೋದು ಅಂತ. ಬಟ್ ಆ್ಯಂಡ್ ಅದೆಲ್ಲ ಅಷ್ಟು ಕೂಡ. ಸೊ ಅಷ್ಟು ಕಾಸ್ಟ್ಲಿದು ಯಾವತ್ತೂ ಮತ್ತೆ ಹೊಲಿಸಿಲ್ಲ. ಸೊ ಇದನ್ನ ಪ್ರೈಸ್ ಆಮೇಲೆ ಹೇಳ್ತೀನಿ. ಸೊ ಫಸ್ಟ್ ಡಿಸೈನ್ ನೋಡಿ, ಇದು ಪಾಟ್ನೆಕ್ ಇಡ್ಸಿರೋದು. ಸೊ ಫುಲ್ಲು ಇದು ಜುಮ್ಕಿದು ಏನು ಡಿಸೈನ್ ಬರುತ್ತೆ, ಸೊ ಆ ಡಿಸೈನಲ್ಲಿ ನಾನು ಇದನ್ನ ವರ್ಕ್ ಮಾಡಿಸಿರೋದು. ಆ್ಯಂಡ್ ಇದು ಕೂಡ ಅಷ್ಟೇ, ಸ್ಲೀವ್ಸಿಗೆ ಮೂರು, ಅಂದರೆ ನನ್ನ ಕೈ ಮೆಜರ್ಮೆಂಟಿಗೆ ಮೂರು ಬರುತ್ತೆ. ಅಂದರೆ ಇಲ್ಲಿವರೆಗೂ ಏನು ಲೆಂತ್ ಇಡ್ಸಿದ್ದೀನಿ ನಾನು, ಸೊ ಆ ಲೆಂತ್ವರೆಗೂ ಮೂರು ಡಿಸೈನ್ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಅವರು ಇದು ಸ್ಯಾರಿಯಲ್ಲಿ ಏನು ಮಿಕ್ಸ್ ಕಾಂಬಿನೇಷನ್ ಇದೆ ಆ ಕಲರ್ದು ವರ್ಕ್ನ ಮಾಡಿದ್ದಾರೆ. ಸೊ ಇದು ಫ್ರಂಟಲ್ಲಿ ಪ್ರಿನ್ಸ್ ಕಟ್ ವಿತ್ ಪ್ಯಾಡೆಡ್ ಇದೆ ಆ್ಯಂಡ್ ಇಲ್ಲಿ ಒಂದು ಲೈನ್ ಫುಲ್ಲು ವರ್ಕ್ ಮಾಡಿಸಿರೋ ಅಂಥದ್ದು. ಸೊ ಇಲ್ಲಿ ಕೂಡ ಈ ವರ್ಕ್ ಡಿಸೈನ್ ನೋಡಿ ಎಷ್ಟು ಡೀಟೇಲಿಂಗ್ ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರೆ. ಸೊ ನಾನು ಎಂಗೇಜ್ಮೆಂಟಲ್ಲಿ ಏನು ಸೆಟ್ನ ಹಾಕಿದ್ದೆ, ಸೊ ಅದಕ್ಕೆ ಮ್ಯಾಚ್ ಆಗೋ ಥರ ನಾನು ಈ ಡಿಸೈನ್ನ ನಾನು ಹೇಳಿದ್ದಿದ್ದು, ಜುಮ್ಕ ಡಿಸೈನ್ ಬೇಕು ಅಂತ ಹೇಳಿ. ಆ್ಯಂಡ್ ಇದ್ರ ಪ್ರೈಸ್ ಬಂದು ನಾನು ಮಾಡಿಸಿದಾಗ 9000 ರುಪೀಸ್ ಆಗಿತ್ತು. ಸೊ ಇವಾಗ ಕೇಳಿದ್ರೆ ನನ್ನ ತಂಗಿ ಮದುವೆಯಲ್ಲಿ ಬ್ಲೌಸ್ ಸ್ಟಿಚ್ ಮಾಡಿಸುವಾಗ ಕೇಳಿದೆ, ಸೊ ಇದೇನಿಲ್ಲ ಅಂದ್ರೆ 12,000 ಎಬೋ ಆಗುತ್ತೆ ಅಂತ ಹೇಳಿದ್ರು. ಅಂದರೆ ಎಷ್ಟು 6 ಇಯರ್ಸ್ ಬ್ಯಾಕ್ ಇದನ್ನ ಹೊಲಿಸಿದ್ದು. ಸೊ ಅವಾಗಲೇ ಇದು ನನಗೆ ತುಂಬಾನೇ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಸೊ ಆ 9000ಗೆ ಇವಾಗ ಯೋಚನೆ ಮಾಡ್ತಿದ್ದೆ, ಒಂದು ಜೊತೆ ಇಯರಿಂಗ್ಸ್ ಬರ್ತಿತ್ತು ಅವಾಗ ಗೋಲ್ಡ್ ತೊಗೊಂಡಿದ್ದಿದ್ರೆ. ಸೊ ಬಟ್ ಓಕೆ, ಏನು ಮಾಡೋಕ್ಕಾಗಲ್ಲ, ಅವಾಗೆಲ್ಲ ಬುದ್ಧಿ ಇರಲಿಲ್ಲ. ಸೊ ಇವಾಗ ಬಂದಿದೆ, ಬಟ್ ಇವಾಗ ಗೋಲ್ಡ್ ತೊಗೊಳಕ್ಕಾಗಲ್ಲ ಅಷ್ಟೇ.
ಆ್ಯಂಡ್ ಇದು ನಮ್ಮ ಹಸ್ಬೆಂಡ್ ಸೆಲೆಕ್ಟ್ ಮಾಡಿ ಕೊಡಿಸಿದಂಥ ಸ್ಯಾರಿ ಬ್ಲೌಸ್ ಇದು. ಸೊ ಇದಕ್ಕೆ ಸ್ಯಾರಿನೇ ತುಂಬ ಗ್ರ್ಯಾಂಡ್ ಇದೆ. ಸೊ ಹಾಗಾಗಿ ನೀನು ಏನು ವರ್ಕ್ ಮಾಡಿಸಿದ್ರು ಗ್ರ್ಯಾಂಡಾಗಿ ಕಾಣಿಸಲ್ಲ ಅಂತ ಹೇಳಿ ನನಗೆ ಡಿಸೈನರ್ ಸಜೆಸ್ಟ್ ಮಾಡಿದ್ರು. ಬಟ್ ಆದ್ರೂ ತುಂಬ ಪ್ಲೈನ್ ಇದ್ರೆ ಬೇಡ ಅಂತ ಹೇಳಿ ನಾನು ಇಲ್ಲಿ ಥ್ರೆಡ್ ಬುಟ್ಟ ವರ್ಕ್ ಮಾಡಿಸಿದ್ದೀನಿ. ಆ್ಯಂಡ್ ಇಲ್ಲಿ ಕೂಡ ಡಿಟೈಲ್ ಆಗಿ ಸ್ವಲ್ಪ ವರ್ಕ್ ಮಾಡಿಸಿದ್ದೀನಿ. ಇದನ್ನು ಶ್ರೀ ಡಿಸೈನರ್ ಬುಟಿಕ್ ಹತ್ರ ಹೊಲಿಸಿದ್ದು. ಸೊ ಅಕ್ಕ ಹೆಂಗೆ ಹೇಳಿದ್ರು, ಸೊ ಅದೇ ಥರನೇ ನಾನು ಅವರು ಸಜೆಸ್ಟ್ ಮಾಡಿದ್ದೀನಿ, ನಾನು ಜಾಸ್ತಿ ಆಲ್ಮೋಸ್ಟ್ ಮಾಡಿರೋದು. ಇದು ಪಾಟ್ ನೆಕ್ ಇರಲಿ ಇದು. ಸೊ ಯಾಕೆಂದರೆ ಇದು ಆಲ್ರೆಡಿ ಗೋಲ್ಡ್ ವರ್ಕ್ ಇರೋದ್ರಿಂದ ನೀನು ಏನು ವರ್ಕ್ ಮಾಡಿಸಿದ್ರು ಚೆನ್ನಾಗಿ ಕಾಣಿಸಲ್ಲ ಕಣೋ ಅಂತ ಹೇಳಿದ್ರು. ಸೊ ಹಾಗಾಗಿ ನಾನು ಇರಲಿ ಅಕ್ಕ, ಸ್ವಲ್ಪ ಸಿಂಪಲ್ಲಾಗಿ ಗ್ರ್ಯಾಂಡಾಗಿ ಕಾಣೋ ಥರ ಮಾಡಿ ಅಂತ ಹೇಳಿ ಇದನ್ನು ಅವ್ರಿಗೆ ಕೊಟ್ಟಿದ್ದೆ ಡಿಸೈನ್ ಮಾಡೋದಕ್ಕೆ. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ, ನೀಟಾಗಿ ಕೂರುತ್ತೆ ಕೂಡ. ಇದು ನನ್ನ ಧಾರೆ ಮುಹೂರ್ತದ ವರ್ಕು. ನನಗೆ ಇದು ಫೋಟೋದಲ್ಲಿ ನೋಡಿದಾಗ ನಾನು ಅವರಿಗೆ ಫೋಟೋದಲ್ಲಿ ನೋಡಿ ಈ ಪಿಕ್ನ ನಾನು ಅವ್ರಿಗೆ ಹೇಳಿದ್ದಿದ್ದು ವರ್ಕ್ ಮಾಡೋದಕ್ಕೆ. ಸೊ ಇದು ಫೋಟೋದಲ್ಲಿ ನೋಡಿದಾಗ ಯಾವ ಥರ ಕಾಣಿಸ್ತಿತ್ತು, ಬಟ್ ವರ್ಕ್ ಮಾಡಿದಾಗ ನನಗೆ ಇದಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಯಾಕೆಂದರೆ ಧಾರೆ ಮುಹೂರ್ತದ ಗ್ರ್ಯಾಂಡಾಗಿ ಬೇಕು ಅಂತ ನಾನು ಇಷ್ಟಪಟ್ಟಿದ್ದಿದ್ದು, ಬಟ್ ಇದು ಅಷ್ಟು ಗ್ರ್ಯಾಂಡಾಗಿ ಬರಲಿಲ್ಲ. ನಾನು ಥ್ರೆಡ್ ವರ್ಕ್ ಹೇಳಿದ್ದೆ, ಯಾಕೆಂದರೆ ರೇಂಜು ಸ್ವಲ್ಪ ಜಾಸ್ತಿ ಆಗ್ತಾ ಹೋಯಿತು ನನ್ನ ವರ್ಕ್ ಬ್ಲೌಸಿಂದು. ಅಮೌಂಟು ಸ್ವಲ್ಪ ಬಜೆಟ್ ಕ್ರಾಸ್ ಆಯಿತು, ಆಲ್ಮೋಸ್ಟ್ 30,000 ಪ್ಲಸ್ ಆಗಿತ್ತು ನನ್ನ ವೆಡ್ಡಿಂಗ್ ಬ್ಲೌಸ್ ಅಷ್ಟೇ ಎಲ್ಲ ಸೇರಿ. ಸೊ ಹಾಗಾಗಿ ನಾನು ಇದಕ್ಕೆ ಕಡಿಮೆ ಮಾಡಿ ಒಂದು 2000 2500 ರೇಂಜಲ್ಲಿ ಮಾಡಿಕೊಡಿ ಅಂತ ಹೇಳಿದೆ. ಸೊ ಥ್ರೆಡ್ ವರ್ಕ್ ಆಗಿರೋದ್ರಿಂದ ಇದು ಅಷ್ಟು ಗ್ರ್ಯಾಂಡಾಗಿ ಕಾಣಿಸಲ್ಲ, ಬಟ್ ಇದು ನನ್ನ ಧಾರೆ ಮುಹೂರ್ತದ ಸೀರೆ ಬ್ಲೌಸ್ ಇದು. ಇದು ಕೂಡ ಶ್ರೀ ಬುಟಿಕಲ್ಲ ಸ್ಟಿಚ್ ಮಾಡಿಸಿದ್ದು. ಆ್ಯಂಡ್ ಇಲ್ಲಿ ಕೂಡ ಸಿಂಪಲ್ ಆಗಿ ವರ್ಕ್ ಮಾಡಿಸಿರೋದು. ಇದೆಲ್ಲನ ಆಲ್ಮೋಸ್ಟ್ ಶ್ರೀ ಬುಟಿಕಲ್ಲಿ ಎಲ್ಲಿ ನಾನು ಸ್ಟಿಚ್ ಮಾಡಿಸಿದ್ದೀನಿ ಅವೆಲ್ಲನ ಈ ಥರ ಗೋಲಿ ಹಾಕ್ಬಿಟ್ಟು ವರ್ಕ್ ಮಾಡಿರೋಂಥ ಇದು. ಇದು ಸಿಲ್ಕ್ ಸ್ಯಾರಿ ಬ್ಲೌಸೇನೆ. ಇದಕ್ಕೇನು ಹೇಳಿದೆ ನಾನು, ಈ ಥರ ಡಿಸೈನ್ ಏನಕ್ಕೆ ಸೆಲೆಕ್ಟ್ ಮಾಡಿದ್ನಪ್ಪ ಅಂತ ಹೇಳಿದ್ರೆ, ಇದು ಸೀರಿಯಲಲ್ಲಿ ಒಂದು ಆರ್ಟಿಸ್ಟ್ ಹಾಕೊಂಡಿದ್ದು ನೋಡಿದೆ. ಈ ಥರ ಈ ಶೇಪಲ್ಲಿ ಅವರು ಫುಲ್ ಇಲ್ಲಿಗೆಲ್ಲ ಚಿಕ್ಕ ಚಿಕ್ಕ ಚಿಕ್ಕದಾಗಿ ಮಾಡಿಸಿದ್ರು ಕಟ್ಟಿಂಗು. ಸೊ ನಾನು ಆ ಥರ ಅದನ್ನು ಬಾಯಿ ಮಾತಲ್ಲಿ ಹೇಳಿದ್ದೆ, ಅಂದರೆ ಫೋಟೋ ರೆಫರೆನ್ಸ್ ಏನು ಕೊಟ್ಟಿರಲಿಲ್ಲ. ಬಟ್ ಅವರು ಅರ್ಥ ಮಾಡಿಕೊಂಡು ಈ ಥರ ಮಾಡಿಕೊಟ್ರು. ಬಟ್ ಓಕೆ, ಇದು ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ಸಿಂಪಲಾಗಿ ಹೊಲಿಸಿದ್ದೆ. ಇದು ಸ್ವಲ್ಪ ವೆಯ್ಟ್ ಇದೆ. ಇದು ಜರ್ದೋಸಿ ವರ್ಕ್ ಮಾಡಿಸಿದ್ದು. ಇದು ನನ್ನ ರಿಸೆಪ್ಷನ್ ಸ್ಯಾರಿ ಬ್ಲೌಸ್ ಇದು. ಸೊ ತುಂಬಾನೇ ವೆಯ್ಟ್ ಇದೆ ಇದು ಬ್ಲೌಸ್, ಸ್ಲೀವ್ಸ್ ಎಲ್ಲನ. ನಾನು ಇದಕ್ಕೆ ನನಗೆ ಲೆಹಂಗಾ ಹಾಕ್ಬೇಕಂತ ತುಂಬ ಆಸೆ ಇತ್ತು. ಸೊ ನಮ್ಮ ಮನೇಲಿ ಲೆಹಂಗಾ ಬೇಡ, ನಮ್ಮ ಕಡೆ ಅದೆಲ್ಲ ಹಾಕ್ಸಲ್ಲ ಅಂದರು. ಸೊ ಹಾಗಾಗಿ ನಾನು ರಿಸೆಪ್ಷನ್ ಸ್ಯಾರಿ ಬ್ಲೌಸ್ನೇ ನಾನು ಏನದು ಮಹಾರಾಣಿ ಸ್ಟೈಲಲ್ಲಿ ವೇರ್ ಮಾಡಿಸಿದ್ರೆ ಅದು ಲುಕ್ ಚೆನ್ನಾಗಿ ಕೊಡುತ್ತೆ ಅಂತೇಳಿ ನಾನು ಅದಕ್ಕೆ ಬ್ಲೌಸು ಸ್ಲೀವ್ಲೆಸ್ ಇರಲಿ, ದಾರದ ಹೇಗಿದ್ರು ನಾನು ಫುಲ್ ಹಾಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು ನಾನು ಇದಕ್ಕೆ ಮೆಗಾ ಸ್ಲೀವ್ಸ್ ಇಡ್ಸಿದ್ದೆ. ಜಸ್ಟ್ ಇಲ್ಲಿವರೆಗೂ ಅಷ್ಟೇ ಇದು ಬೀಡ್ ಬರೋದು. ಸೊ ತುಂಬ ಕ್ಯೂಟಾಗಿ ಕಾಣಿಸುತ್ತೆ. ಸ್ಯಾರಿ ಬ್ಲೌಸು ಸ್ಯಾರಿ ಎಲ್ಲ ಒಂದೇ ಕಲರ್ ಬಂದಿರೋದ್ರಿಂದ ಇದಕ್ಕೆ ಅಷ್ಟು ಗ್ರ್ಯಾಂಡ್ ವರ್ಕ್ ಬೇಕಾಗಿತ್ತು. ಬಟ್ ಸ್ಲೀವ್ಸಿಗೆ ಮಾತ್ರ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಈ ಡಿಸೈನ್ನ ಮಾಡಿಸಿದ್ದು. ಸೊ ಗಂಡ್ಬೆರಂಡ ಡಿಸೈನ್ ಅಂತ ಹೇಳ್ತಾರೆ, ಇದು ಕಾಣಿಸ್ತಾ ಇದೆಯಾ? ಸೊ ಈ ಥರ ಡಿಸೈನ್ ನಾನು ಮಾಡಿಸಿದ್ದು. ಅದು ತುಂಬ ವೆಯ್ಟ್ ಇದೆ ಕೂಡ.
ಇದು ನನ್ನ ಮಗಳು ನಾಮಕರಣ ಟೈಮಲ್ಲಿ ಅಪ್ಪ ಕೊಡ್ಸಿದ ಸ್ಯಾರಿಗೆ ನಾನು ಗುಬ್ಬಿಯಲ್ಲೇ ಸ್ಟಿಚ್ ಕೊಟ್ಟಿದ್ದೆ. ಸೊ ಅಲ್ಲಿ ಸಂಗೀತ ಡಿಸೈನರ್ ಬೊಟಿಕ್ ಅಂತ ಇದೆ ಗುಬ್ಬಿಲಿ. ಸೊ ಅವ್ರ ಹತ್ರ ಸ್ಟಿಚ್ ಮಾಡಿಸಿದ್ದು. ಸೊ ನಾನು ಈ ವರ್ಕ್ ರೆಫರೆನ್ಸ್ ಏನು ಕೊಟ್ಟಿದ್ದೆ, ಸೊ ಅದೇ ಥರನೇ ಬಂದಿತ್ತು. ಬಟ್ ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು, ಬಟ್ ತುಂಬಾ ಕ್ಯೂಟಾಗಿ ನಂಗೆ ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು, 100% ಸ್ಯಾಟಿಸ್ಫೈಡ್ ಅಂತ ಹೇಳ್ಬೋದು. ಸೊ ಇದು ಬೋ ಇಡಕ್ಕೆ ಹೇಳಿದೆ, ಸೊ ಬೋ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಕೂಡ ಒಂದು ಪಿಕಾಕ್ ಫೆದರ್ ಥರ ಸುಮ್ಮನೆ ಶಂಕು ಥರ ಏನೋ ಒಂದು ಡಿಸೈನ್ ಹಾಕಿದ್ದಾರೆ, ತುಂಬ ಚೆನ್ನಾಗಿದೆ ಇದು. ಸೊ ಇದು ಫ್ಲವರ್ ವರ್ಕ್ ಏನಿದೆ, ಇದು ವೇರ್ ಮಾಡಿದಾಗಂತೂ ಕಾಂಬಿನೇಷನ್ ಈ ಕಲರ್ ಇರೋದಕ್ಕೂ ಅದಕ್ಕೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡ್ತಾ ಇರ್ಬೋದು, ನೋಡಿದ್ರೆ ಗೊತ್ತಾಗುತ್ತೆ. ಸೊ ಸೇಮ್ ಡಿಸೈನ್ನ ನಾನು ಇನ್ನೊಂದು ಯಾವುದೋ ಬ್ಲೌಸಿಗೆ ಅಟ್ಯಾಚ್ ಮಾಡಿಸ್ದೆ, ಇದೇ ಥರ ಇದು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಇದು ಈ ಸ್ಯಾರಿದು ಬ್ಲೌಸ್ ಇನ್ನೂ ವೇರ್ ಮಾಡಿಲ್ಲ, ಸೀರೆ ಒಂದ್ಸತಿನೂ ವೇರ್ ಮಾಡಿಲ್ಲ. ಇದು ಪಾಟ್ ನೆಕ್, ಇದು ಪಾಟ್ ನೆಕ್ ವರ್ಕ್ ಮಾಡಿಸಿರೋದು. ಇದು ಕೂಡ ಶ್ರೀ ಡಿಸೈನರ್ ಬುಟಿಕೆನೆ. ಇದು ಜರ್ದೋಸಿ ವರ್ಕ್ ಮಾಡಿಸಿರೋದ್ರಿಂದ ಅದೆಲ್ಲ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ. ಸೊ ಇದಕ್ಕೆ ವರ್ಕಿಗೆ 3500 ರುಪೀಸ್ ಆಗಿತ್ತು. ಸೊ ಇದು ಬಟ್ ಇವಾಗ ಹೋದ್ರೆ ಇನ್ನೂ ಕಾಸ್ಟ್ಲಿ ಆಗಿರುತ್ತೆ. ಆ್ಯಂಡ್ ಅವ್ರದ್ದು ಇವಾಗ ಸ್ಪೆಷಲ್ ಇದು ಸಿಗ್ನೇಚರ್ ಸ್ಟೈಲು. ಇಲ್ಲಿ ಮುಂದಗಡೆ ಈ ಶೇಪಲ್ಲಿ ಕೊಟ್ಟಿರ್ತಾರೆ, ಇದು ಯಾವ ಶೇಪ್ ಅಂತ ಗೊತ್ತಿಲ್ಲ, ಫ್ಲವರ್ ಬ್ರಾಕೆಟ್ ಥರ. ಸೊ ಈ ಥರ ಶೇಪ್ ಕೊಡ್ತಾರೆ. ಸೊ ಇದು ಒಂಥರ ಎಲಿಗೆಂಟ್ ಲುಕ್, ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಬ್ಲೌಸು ನನ್ನ ಎಂಗೇಜ್ಮೆಂಟಿಗೆ ಅಂತೇಳಿ ನಾನು ಚೌಟ್ರಿಯಲ್ಲಿ ಪೂಜೆಗೆ ಅಂತ ಉಟ್ಕೊಂಡಾಗ ಹಾಕೊಳ್ಳೋ ಬ್ಲೌಸಿಗೆ ಹೊಲ್ಸಿದ್ದು. ಆ ಸೀರೆ ತುಂಬ ಗೋಲ್ಡ್ ವರ್ಕ್ ಇರೋದ್ರಿಂದ ಇದಕ್ಕೇನು ಹೆವಿ ವರ್ಕ್ ಬೇಡ ಅಂತ ಹೇಳಿ, ಆ್ಯಂಡ್ ಸ್ಯಾರಿ ತುಂಬ ಏನು ಕಾಸ್ಟ್ಲಿ ಇರಲಿಲ್ಲ, ಸೊ ಹಾಗಾಗಿ ಸಿಂಪಲ್ ವರ್ಕ್ ಮಾಡಿಸಿದ್ದೆ. ಆ್ಯಂಡ್ ಇದು ಸೆಕೆಂಡ್ ಕಾಸ್ಟ್ಲಿಯೆಸ್ಟ್ ಬ್ಲೌಸ್ ಇದು. ಸೊ ಇದಕ್ಕೆ ಅರೌಂಡ್ 5000 6000 ಏನೋ ಆಗಿತ್ತು ಅವಾಗ. ಇದು ತುಂಬಾ ಚೆನ್ನಾಗಿದೆ ಇದು ಮಾತ್ರ ಡಿಸೈನು. ಸೊ ನೋಡಿ, ನೀವು ಇಷ್ಟಪಡ್ತೀರಾ, 100% ಇಷ್ಟಪಡ್ತೀರಾ. ಸೊ ಈ ಡಿಸೈನು ನೋಡಿ, ಈ ಥರ ಫುಲ್ಲು ಆನೆದಿದು. ಇದು ನಾನು ಏನಕ್ಕೆ ಆನೆ ಕಸ್ಟಮೈಸ್ ಮಾಡಿಸ್ಕೊಂಡೆ ಅಂತ ಹೇಳಿದ್ರೆ, ಈ ಸ್ಯಾರಿಯಲ್ಲಿ ನನಗೆ ಆನೆ ಡಿಸೈನ್ ಇದೆ. ಸೊ ಇದನ್ನ ನಾನು ಬೇರೆಯವರಿಗೆ ಹೊಲ್ದಾಗ ನೋಡಿದ್ದು ಡೆಮೋದಲ್ಲಿ ಪಿಕಾಕ್ ಡಿಸೈನ್ ಇತ್ತು. ಸೊ ನಂದಕ್ಕೆ ಇದ್ದಿದ್ದು ವರ್ಕ್ ಆನೆ ಡಿಸೈನ್ ಇದ್ದಿದ್ದರಿಂದ ಕಸ್ಟಮೈಸ್ ಮಾಡಿಸ್ಕೊಂಡು ನನ್ನ ಸ್ಯಾರಿಗೆ. ಆ್ಯಂಡ್ ಇಲ್ಲಿ ಕೂಡ ಈ ಥರ ಕಟ್ಟಿಂಗ್ಸ್ ಇಡ್ಸಿದ್ದೀನಿ. ಸೊ ಇದು ಕೂಡ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ, ಸಖತ್ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಆ್ಯಂಡ್ ಫ್ರಂಟಲ್ಲೂ ಕೂಡ ಈ ಥರ ಕಟ್ಸ್ನ ಕೊಟ್ಟಿದ್ದಾರೆ. ಸೊ ಇದು ಕೂಡ ಅಷ್ಟೇ, ಈ ಥರ ಶೇಪ್ ಕೊಟ್ಟಿರೋದ್ರಿಂದ ಏನೋ ಒಂಥರ ಲುಕ್ಕು ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಸ್ಯಾರಿಗೆ. ಸೊ ಈ ಬ್ಲೌಸು ತುಂಬಾ ಕಾಸ್ಟ್ಲಿಯೆಸ್ಟ್ ಬ್ಲೌಸ್ ಅಂತ ಹೇಳ್ಬೋದು, ಆ್ಯಂಡ್ ವೆರಿ ಫೇವ್ರೇಟ್ ಅಂತ ಹೇಳ್ಬೋದು. ನನ್ನ ಮೋಸ್ಟ್ ಫೇವ್ರೇಟ್ ಸೀರೆಯಲ್ಲಿ ಇದೇ ಬ್ಲೌಸ್ ನಂಗೆ ತುಂಬ ಇಷ್ಟ ಆಗಿರೋಂಥ ಬ್ಲೌಸ್. ಇದು ಸಿಂಪಲ್ಲು 1200 1300 ರೇಂಜಲ್ಲಿ ನಾನು ಸುಮ್ಮನೆ ಜಸ್ಟ್ ಒಂದು ಲೈನ್ ಥ್ರೆಡ್ ವರ್ಕ್ ಮಾಡಿಸಿರೋದು 7 years back. But ಇವಾಗ ಇದನ್ನು ಮಾಡಿಸ್ತೀನಿ ಅಂದರೆ 2000 ಮೇಲೆ ಹೇಳ್ತಾರೆ ಈ ವರ್ಕಿಗೆ ಕೂಡ. ಇವಾಗ ಹ್ಯಾಂಡ್ ವರ್ಕ್ ಎಲ್ಲನ, ಯಾವುದು ನಾನು ಥ್ರೆಡ್ ವರ್ಕ್ ಮಾಡಿಸಿಲ್ಲ, ಎಲ್ಲ ಹ್ಯಾಂಡ್ ವರ್ಕೇನೆ.
ಆ್ಯಂಡ್ ಇದು ಕೂಡ ಅಷ್ಟೇ ಸೇಮ್ ಡಿಸೈನ್ ಆಗಲೇ ತೋರಿಸಿದ್ದೆ, ಫಸ್ಟ್ಗೆ ತೋರಿಸಿದ್ನಲ್ಲ, ಸೊ ಅದೇ ಥರ ಬ್ಲೌಸ್ ಇದು. ಇದು ಕೂಡ ಸೇಮ್ನೇ ಸ್ಲೀವ್ಸ್ ಇಡ್ಸಿರೋ ಅಂಥದ್ದು. ಇದು ಕೂಡ ಇಲ್ಲಿ ಬಟರ್ಫ್ಲೈನೇ ಹಾಕ್ಸಿರೋದು. ಸೊ ಇದು ತುಂಬ ಕ್ಯೂಟ್ ಅನ್ನಿಸ್ತು, ಚೆನ್ನಾಗಿ ಕಾಣಿಸುತ್ತೆ, ಸ್ವಲ್ಪ ಡಿಫ್ರೆಂಟಾಗಿರುತ್ತೆ ಅಂತ. ಬರೇ ಬಾಲ್ಸ್ ಹಾಕೊಂಡು ಹಾಕೊಂಡು ಬೇಜಾರಾಗ್ಬಿಟ್ಟಿತ್ತು. ಸೊ ಹಾಗಾಗಿ ಇದು ನನ್ನ ಮಗಳ ನಾಮಕರಣದಲ್ಲಿ ನಾನು ಲೆಹೆಂಗಾ ತೊಗೊಂಡಿದ್ದೆ. ಸೊ ಲೆಹೆಂಗಾಗೆ ನಾನು ವರ್ಕ್ ಮಾಡಿಸಿದ್ದ ಬ್ಲೌಸ್ ಇದು. ಸೊ ಲೆಹೆಂಗಾ ಗೋಲ್ಡ್ ಕಲರ್ ಇರೋದ್ರಿಂದ ಇಲ್ಲಿಗೆ ಈ ಥರ ಬಫ್ ಇಡ್ಸಿರೋದು, ಬಫ್ ಇಡಿಸಿ ಇಲ್ಲಿ ಈ ಥರ ವರ್ಕ್ ಮಾಡಿಸಿ ಹಾಕ್ಸಿರೋದು. ಇದು ದೇವಿ ಡಿಸೈನರ್ ಬುಟಿಕಲ್ಲಿ ಹೊಲ್ಸಿದ್ದು. ತುಂಬ ಕ್ಯೂಟಾಗಿ ವರ್ಕ್ ಕೊಟ್ಟಿದ್ದಾರೆ. ಬ್ಯಾಕ್ ಹುಕ್ ಇಟ್ಟಿದ್ದಾರೆ, ಹಾಗೆ ಇಲ್ಲಿ ರೈನ್ಬೋ ಥರ ಶೇಪ್ ಕೊಟ್ಟಿದ್ದಾರೆ. ತುಂಬಾನೇ ಕ್ಯೂಟಾಗಿ ಕಾಣಿಸುತ್ತೆ ವೇರ್ ಮಾಡಿದಾಗಂತೂ, ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಆ್ಯಕ್ಚುಲಿ ಇದು. ಇದು ನನ್ನ ಕಾಸ್ಟ್ಲಿ ಸೀರೆ, 40,000 ಸೀರೆ ಏನಿದೆ ಲಾಸ್ಟ್ ವ್ಲಾಗಲ್ಲಿದೆ, ನೀವು ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಆ ಸೀರೆದು ಇದು 40,000 ಸೀರೆಗೆ ಬರೀ ಒಂದು 5,000 ವರ್ಕಿಂದ ಬ್ಲೌಸ್ ಮಾಡಿಸಿದ್ದೀನಿ ನಾನಷ್ಟೇ. ಸೊ ಬಟ್ ಇದಕ್ಕೆ ಏನಂದರೆ ಬ್ಲೌಸಲ್ಲೇ ಫುಲ್ಲು ಎಲ್ಲ ಗೋಲ್ಡ್ ವರ್ಕ್ ಇರೋದ್ರಿಂದ ಇದಕ್ಕೆ ಗ್ರ್ಯಾಂಡ್ ವರ್ಕ್ ಬೇಡ ಅಂತ ನನಗೆ ಶ್ರೀ ಬುಟಿಕ್ ಅವ್ರು ಅಮೃತ ಅವರು ಸಜೆಸ್ಟ್ ಮಾಡಿದ್ರು. ಬಟ್ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಇಲ್ಲ ಅಕ್ಕ, ನನಗೆ ಅದು ಗ್ರ್ಯಾಂಡ್ ಆದರೂ ಪರವಾಗಿಲ್ಲ, ಓವರ್ ಅನ್ಸಿದ್ರು ಪರವಾಗಿಲ್ಲ. ಮುಂಚೆ ಎಲ್ಲ ಇಲ್ಲಿಗೆ ಕೈಗೆ ತೋಳ್ ಬಂದಿ ಅಂತ ಹಾಕೊಳ್ಳೋರು. ಸೊ ನಾನು ಆ ಡಿಸೈನಲ್ಲಿ ನನಗೆ ಮಾಡಿಕೊಟ್ಬಿಡಿ, ಆ ಡಿಸೈನ್ ನನಗೆ ಚೆನ್ನಾಗಿ ಕಾಣಿಸುತ್ತೆ ಇದರಲ್ಲಿ ಅಂತ ಹೇಳಿ ನೋಡಿ ಆ ಥರ ಡಿಸೈನ್ ಹಾಕಿರೋದು. ಈ ಶೇಪಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ತೋಳ್ ಬಂದಿ ಹಾಕೊಂಡಿರೋ ಶೇಪ್ ಏನಿದೆ ಅದೇ ಶೇಪಲ್ಲಿ ಇದನ್ನ ವರ್ಕ್ ಮಾಡಿಸಿದ್ದು. ಸೊ ಡೀಟೇಲಿಂಗ್ ಕೂಡ ತುಂಬಾನೇ ಚೆನ್ನಾಗಿದೆ. ಇದರಲ್ಲಿ ಕೂಡ ಜರ್ದೋಸಿ ವರ್ಕ್ ಆ್ಯಡ್ ಆಗಿದೆ. ಅಂಡ್ ಈ ಬ್ಲೌಸಿಗೆ ಇದು ಹ್ಯಾಂಡ್ ಎಷ್ಟು ಡೀಟೇಲಿಂಗ್ ಆಗಿ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ವರ್ಕು. ಸೊ ಯಾರೋ ಹೇಳಿದ್ರು ನನಗೆ ಈ ಥರ ಹ್ಯಾಂಡ್ ವರ್ಕ್ ಎಲ್ಲ ಮಾಡಿಸ್ಬೇಡ, ತುಂಬ ದಿನ ಆದಮೇಲೆ ಕಲರ್ ಎಲ್ಲ ಶೇಡ್ ಆಗಿಬಿಡುತ್ತೆ, ಬೀಡ್ಸ್ ವರ್ಕ್ ಎಲ್ಲ ಹೊರಟೋಗುತ್ತೆ ಅಂತ. ಸೊ ನಾವು ರೇಂಜಲ್ಲಿ ಕಾಂಪ್ರಮೈಸ್ ಮಾಡ್ಕೊಂಡಾಗ ಆ ಥರ ಆಗೋ ಚಾನ್ಸಸ್ ಇರುತ್ತೆ, ಯಾಕೆಂದರೆ ಲೋಕಲ್ ಬೀಡ್ಸ್ನ ಹಾಕಿರ್ತಾರೆ, ಅವಾಗ ಆ ಥರ ಆಗುತ್ತೆ. ಇದು ಜರ್ದೋಸಿ ವರ್ಕ್ನ ಮಾಡಿಸಿದ್ರೆ ಎಲ್ಲ ಕಿತ್ಕೊಂಡ್ಬರುತ್ತೆ, ಅಂದರೆ ಒಂದೇಳೆ ಬಿಚ್ಕೊಂತು ಅಂದರೆ ಫುಲ್ ಎಲ್ಲ ಓಪನ್ ಆಗಿಬಿಡುತ್ತೆ, ಬೇಡ ಮಾಡಿಸ್ಬೇಡ ಅಂತ ಒಂದು ಸ್ವಲ್ಪ ಜನ ಸಜೆಸ್ಟ್ ಮಾಡಿದ್ರು. ಬಟ್ ನನಗೆ ಅಕ್ಕ ಪರ್ಸ್ನಲಿ ಸಜೆಸ್ಟ್ ಮಾಡಿದ್ದು, ಅಂದರೆ ಡಿಸೈನರ್ ಸಜೆಸ್ಟ್ ಮಾಡಿದ್ದು, ಸೊ ನೀನು ಮೇಂಟೈನ್ ಮಾಡೋದ್ರ ಮೇಲೆ ಹೋಗುತ್ತೆ. ಸೊ ನೀನು ಯಾವ ಥರ ಮೇಂಟೈನ್ ಮಾಡ್ತೀಯ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ವರ್ಕ್ ನಿನಗೆ ಗ್ರ್ಯಾಂಡ್ ಬೇಕು, ನಿನ್ಗೆ ವರ್ಕಲ್ಲಿ ಕಾಂಪ್ರಮೈಸ್ ಆಗಬಾರ್ದು ಅಂದರೆ ಸೊ ನೀನು ಪ್ರೈಸಲ್ಲೂ ಕಾಂಪ್ರಮೈಸ್ ಆಗಬಾರ್ದು ಕಣೋ ಅಂತ ಹೇಳಿ ಅವರು ಇದನ್ನು ಸಜೆಸ್ಟ್ ಮಾಡಿದ್ರು. ಆ್ಯಂಡ್ ಈ ವರ್ಕ್ ಡೀಟೇಲಿಂಗ್ ಕೂಡ ತುಂಬ ಚೆನ್ನಾಗಿದೆ, ಇದು ಕೂಡ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಸೊ ಇದಕ್ಕೆ ಜ್ಯುವೆಲ್ರಿ ನೆಸೆಸಿಟಿ. ಸೊ ಇದರಲ್ಲಿ ಅಷ್ಟು ಡೀಟೇಲಿಂಗ್ ಕೊಟ್ಟಿರೋದ್ರಿಂದ ಈ ಬ್ಲೌಸಿಗೆ ಅಷ್ಟು ಜ್ಯುವೆಲ್ರೀಸ್ ಅವಶ್ಯಕತೆ ಇರಲ್ಲ, ಅಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಆ್ಯಂಡ್ ನಾನು ಆಮೇಲೆ ಥಿಂಕ್ ಮಾಡಿದೆ, ಇದೇ ಥರ ನನ್ನ ಧಾರೆ ಬ್ಲೌಸಿಗೆ ಏನು ವರ್ಕ್ ಮಾಡಿಸಿದಿದ್ರೆ ಅದು ತುಂಬಾ ಗ್ರ್ಯಾಂಡ್ ಆಗ್ತಿತ್ತು ಅವಾಗ ಅಂತ. ಸೊ ಆಮೇಲೆ ಅನ್ನಿಸ್ತು, ಸೊ ಏನು ಮಾಡೋಕ್ಕಾಗಲ್ಲ, ಇವಾಗ ಚೇಂಜ್ ಮಾಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ನೆಕ್ಸ್ಟ್ ಬಟ್ ಇದಕ್ಕೆ ಇವಾಗ ನಾನು ಬೀಡ್ಸ್ ಹಾಕ್ಸ್ಬೇಕಂತ ಪ್ಲ್ಯಾನಲ್ಲಿದ್ದೀನಿ. ಸೊ ಅವಾಗ ಇನ್ನೂ ತುಂಬ ರಿಚ್ ಲುಕ್ ಕೊಡುತ್ತೆ ಅಂತ ಹೇಳಿ ಮಾಡ್ಸೋಣ ಅಂತ. ಆ್ಯಂಡ್ ಇದು ತುಂಬಾ ಫೇವ್ರೇಟ್, ಎಷ್ಟು ಖುಷಿ ಆಗುತ್ತೆ ಈ ಬ್ಲೌಸ್ನ ನೋಡಿದಾಗೆಲ್ಲ ಅಂತ ಹೇಳಿದ್ರೆ. ತುಂಬಾ ವೆಯ್ಟ್ ಇದೆ ಇದು ವರ್ಕು, ಬೀಡ್ಸ್ ಎಲ್ಲ ಹಾಕ್ಸಿರೋದ್ರಿಂದ ತುಂಬಾನೇ ವೆಯ್ಟ್ ಇದೆ. ಆ್ಯಂಡ್ ಇದು ನನ್ನ ತಂಗಿ ಮದುವೆಲಿ ಧಾರೆ ಮುಹೂರ್ತಕ್ಕೆ ಅಂತೇಳಿ ನಾನು ಹಾಕೊಂಡಿದ್ದೆ. ನಾನು ಪಿಕ್ನ ಅಲ್ಲಿ ಹಾಕ್ತೀನಿ, ನಿಮಗೆ ಸೈಡಲ್ಲಿ ಕಾಣಿಸುತ್ತೆ. ಸೊ ವರ್ಕ್ ನೋಡಿ ಎಷ್ಟು ಡೀಟೇಲಿಂಗ್ ಸಕ್ಕದಾಗಿದೆ ಅಂದರೆ ಈ ವರ್ಕು ಫುಲ್ಲು ಗ್ರ್ಯಾಂಡಾಗಿ ಕಾಣಿಸುತ್ತೆ ಗೋಲ್ಡ್ ವರ್ಕ್ ಇರೋದ್ರಿಂದ. ಆ್ಯಂಡ್ ಇದಕ್ಕೆ ಇದು ಬೀಡ್ಸ್ ವರ್ಕ್ನ ಈ ಥರ ಹಾಕ್ಸಿರೋದು. ಆ್ಯಂಡ್ ಸ್ಲೀವ್ಸ್ ಕೂಡ ಈ ಥರ ಇದೆ. ಸ್ಲೀವ್ಸ್ ಈ ಥರ ಈ ಶೇಪಲ್ಲಿ ಬಂದಿರೋದ್ರಿಂದ ಅವಶ್ಯಕತೆನೇ ಇರಲ್ಲ. ಈ ಥರ ಡಿಸೈನ್ಸ್ ಇಡ್ಸಿದಾಗ ಸೊ ಹಾಕೊಂಡ್ರು ವೇಸ್ಟ್ ಆಗುತ್ತೆ, ಸೆಟ್ಗಳಲ್ಲಿ ಬರುತ್ತಲ್ವಾ. ಸೊ ಅದಕ್ಕೆ ಅಂತೇಳಿ ಇದು ರಿಚ್ ಲುಕ್ ಕೊಡಲಿ ಅಂತೇಳಿ ನಾನು ಈ ಥರ ಡಿಸೈನ್ನ ಸೆಲೆಕ್ಟ್ ಮಾಡಿ ನನ್ನ ತಂಗಿ ಧಾರೆ ಮುಹೂರ್ತಕ್ಕೆ ಅಂತ ವೇರ್ ಮಾಡಿದ ಸೀರೆ ತುಂಬಾ ಗ್ರ್ಯಾಂಡಾಗಿ ಆ್ಯಂಡ್ ಆ್ಯಕ್ಚುಲಿ ಅದು ಬ್ರೈಡಲ್ ಬ್ಲೌಸ್ ಥರನೇ ಕಾಣಿಸ್ತಾ ಇತ್ತು. ಸೊ ಹಾಗಿತ್ತು. ಆ್ಯಂಡ್ ಇದರಲ್ಲಿ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ ಇನ್ಶಿಲಲ್ಲಿ ನಾನು NB ಅಂತ ಹೇಳಿ ಹಾಕ್ಸಿದ್ದೆ. ಇದರಲ್ಲಿ ಕಾಣಿಸ್ತಾ ಇದೆಯಾ? NB ಅಂತ ಹಾಕ್ಸಿದ್ದೆ. N ಅಂದರೆ ನವೀನ್, B ಅಂದರೆ ಬಿಂದು. ಸೊ NB ಅಂತ ನಾನು ಇದಕ್ಕೆ ವರ್ಕ್ ಮಾಡಿಸಿದ್ದೆ. ಏನಕ್ಕಪ್ಪ ಅಂತ ಹೇಳಿದ್ರೆ ಇದಕ್ಕೆ ಹೆಸ್ರು ಹಾಕ್ಸೋಣ ಅಂತ ಅನ್ಕೊಂಡಿದ್ದೆ ನಾನು. ಇಲ್ಲಿ ಬ್ಯಾಕಲ್ಲಿ ಇವಾಗ ಡಿಸೈನ್ ಬಂದಿದೆ, ಸೊ ಆ ಥರ ವರ್ಕಲ್ಲಿ ಪುಟಾಣಿಗೆ ನವಿ ಅಂತೇಳಿ ಹಾಕ್ಸೋಣ ಅಂತ ಅನ್ಕೊಂಡೆ. ಬಟ್ ಆಮೇಲೆ ಥಿಂಕ್ ಮಾಡಿದೆ, ಸೆರ್ಗು ಹಿಂದೆ ಬಂದಷ್ಟು ಇಲ್ಲಿ ಅದು ವರ್ಕ್ ಕವರ್ ಆಗೋದಿಲ್ಲ. ಸೊ ಹಾಗಾಗಿ ಇದ್ರಲ್ಲೇನೆ ನೇಮ್ ಹಾಕ್ಸಿದ್ರೆ ನೀಟಾಗಿ ಕಾಣಿಸಲ್ಲ. ಸೊ ಇನ್ಶಿಲೇ ಬೆಟರ್ ಅಂತ ಹೇಳ್ಬಿಟ್ಟು NB ಅಂತೇಳಿ ಇನ್ಶಿಲ್ ಹಾಕ್ಸ್ಕೊಂಡೆ. ಸೊ ಇದು ವೆರಿ ಸ್ಪೆಷಲ್ ಅಂತ ಹೇಳ್ಬೋದು ಆ್ಯಂಡ್ ವೆರಿ ಫೇವ್ರೆಟ್ ಅಂತಾನೆ ಹೇಳ್ಬೋದು.
ಇದು ನನ್ನ ಆರ್ಗ್ಯಾನ್ಸಾ ಸೀರೆದು ಬ್ಲೌಸ್ ಇದು.
ರೀಸೆಂಟಾಗಿ ಸ್ಟಿಚ್ ಮಾಡಿಸಿರೋ ಬ್ಲೌಸ್ ಇದು ತುಂಬ ಗ್ರ್ಯಾಂಡ್ ಆಗಿದೆ. ಇದು ರಿಸೆಪ್ಷನಿಗೆ ವೇರ್ ಮಾಡೋ ಅಷ್ಟು ಗ್ರ್ಯಾಂಡ್ ಆಗಿದೆ ಇದು. ಸೊ ಸಿಂಪಲ್ ಆಗಿ ಯಾವುದಾದ್ರೂ ಪರ್ಲ್ ಸೆಟ್ಟು ಅಥವಾ ಈ ಥರ ಶಿಮ್ಮರ್ ಇರೋವಂಥ ಡೈಮಂಡ್ ಸೆಟ್ ಆ ಥರ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕ್ಲಾಸಿಗೆ ಕಾಣಿಸುತ್ತೆ ಸಕ್ಕತ್ತಾಗಿ. ಸೊ ಹಿಂದೆ ಕೂಡ ಈ ಥರ ಹುಕ್ಕಿಗೆ ಈ ಥರ ಸಿಂಪಲ್ ಆಗಿ ಡಿಸೈನ್ ಬಂದಿದೆ. ಸೊ ಇದು front prince cut with padded. ಇದು ಕೂಡ ನೆಟೆಡ್ ಸ್ಯಾರಿದಿದು. ಸೊ ನೆಟೆಡ್ ಸ್ಯಾರಿ ನಾನು ನನ್ನ ಸ್ಯಾರಿ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸಲ್ಲಿ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದರಲ್ಲಿ ಎಷ್ಟು ಡೀಟೇಲಿಂಗ್ ಡಿಸೈನ್ ನಾನು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ, ಇದರಲ್ಲಿ ಇದು ಈ ಥರ ಫ್ಲವರ್ ಬ್ರಾಕೆಟ್ ಶೇಪ್ ಬಂದಿದೆ ಇಲ್ಲಿ ಫ್ರಂಟಲ್ಲಿ, and prince cut again with padded. And sleeves ಬಂದು ಈ ಥರ ಫುಲ್ಲು ಪ್ಲೈನ್ ನೆಟೆಡ್, ಎಲ್ಲ ನೆಟೆಡ್ ಆದರೆ ಚೆನ್ನಾಗಿರಲ್ಲ ಅಂತೇಳಿ ಇದು ಸಪ್ರೇಟ್ ಕ್ಲಾತ್ನ ತೊಗೊಂಡು ಸೀರೆಗೆ ಮ್ಯಾಚಿಂಗ್ ಆಗುವಂಥ ಕ್ಲಾತ್ನ ತೊಗೊಂಡು ಅದ್ರ ಮೇಲೆ ನೆಟ್ವರ್ಕ್ ಮಾಡಿಸಿರೋವಂಥದ್ದು. ಸೊ ಬ್ಯಾಕಲ್ಲಿ ಇದು ಫುಲ್ಲು ಬ್ಯಾಕ್ಲೆಸ್ ಓಪನ್ ಕೊಟ್ಟಿದ್ದಾರೆ ಸ್ಟಿಚಿಂಗು. ಆ್ಯಂಡ್ ಹಿಂದೆ ಕೂಡ ಇಲ್ಲಿ ಬ್ಯಾಕು ಓಪನ್ ಹುಕ್ ಇದೆ. ಸೊ 2 ಹುಕ್ಸ್ ಮಾತ್ರ ಇಲ್ಲಿ ಕೊಟ್ಟಿದ್ದಾರೆ ಈ ಡಿಸೈನ್ ಈ ಥರ ಕಾಣಂಗೆ. ಇದು ಇಲ್ಲಿ ಟೈಯಿಂಗ್ ಮಾಡಿದ್ರೆ ಬೋ ಥರ ಕಾಣಿಸುತ್ತೆ. ಸೊ ಈ ಥರ ಇದನ್ನ ಕೊಟ್ಟು ಹೊಲ್ಸಿರೋವಂಥದ್ದು.
ತಡಿ.
ಇದು ಬಟ್ಟೆ ಶಾಪಿಂಗ್ ಮಾಡೋಕೆ ಹೋದಾಗ ರೆಡಿ ಬ್ಲೌಸಸ್ನ ಅಲ್ಲಿ ಹಾಕಿದ್ರು ಸೆಂತಿಲ್ ಟೆಕ್ಸ್ಟೈಲ್ಸಲ್ಲಿ. ಸೊ ಯಾಕೋ ಇಷ್ಟ ಆಯ್ತಿದ್ದು. ಅಂದರೆ ಏನಂದರೆ ಪ್ಲೈನ್ ಯಾವುದಾದ್ರೂ ಡಾರ್ಕ್ ಕಲರ್ ಸ್ಯಾರಿಗಳಿಗೆ ಅಥವಾ ಸಿಲ್ವರ್ ಸ್ಯಾರಿ ಆ ಥರದಕ್ಕೆ ಮಿಕ್ಸ್ ಆ್ಯಂಡ್ ಮ್ಯಾಚಿಗೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ತಗೊಂಡೆ. ಆ್ಯಂಡ್ ಇದು ಕ್ಲಾತು ಸ್ವಲ್ಪ ಎಕ್ಸ್ಪ್ಯಾಂಡಬಲ್ ಇದೆ, ಸೊ ಸ್ಟ್ರೆಚಬಲ್ಲು, ಸೊ ಬ್ರೀದಿಂಗ್ ಚೆನ್ನಾಗಿರುತ್ತೆ ಇದು. ಸೊ ಏನು ಇರಿಟೇಷನ್ ಅನ್ಸಲ್ಲ ಆ್ಯಂಡ್ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಪ್ಲೈನ್ ಸ್ಯಾರಿಗಳಿಗೆ ಅಂತೇಳಿ ಇದು ತೊಗೊಂಡಿರೋದು. ಇದು ರೆಡಿಮೇಡ್ ಬ್ಲೌಸ್ ಇದು.
ಈ ಬ್ಲೌಸು ನನ್ನ ಫ್ರೆಂಡ್ ಸ್ಟಿಚ್ ಮಾಡಿಕೊಟ್ಟಿದ್ದು. ಇದು ರಾಜಸ್ಥಾನ್ ಸೀರೆದು ಬ್ಲೌಸ್ ಇದು. ಆ್ಯಂಡ್ ಇದು ಇಲ್ಲಿ ಒಂದು ಸಿಂಪಲ್ ಬೋ ಇದೆ. ಆ್ಯಂಡ್ ಇಲ್ಲಿ ಸ್ಲೀವ್ಸ್ ಮೆಗಾ ಸ್ಲೀವ್ಗೆ ಫ್ರಿಲ್ಸ್ ಹಾಕಿರುವಂಥದ್ದು. ಆ್ಯಂಡ್ ಇಲ್ಲಿ just tying with V shape bow ಇದಿಷ್ಟು ಇಡ್ಸಿರೋದು. ಫ್ರಂಟಲ್ಲಿ ಪ್ರಿನ್ಸ್ ಕಟ್ ವಿತ್ ಪ್ಯಾಡೆಡು ಇದಿಷ್ಟು. ಇದು ಕೂಡ ರೆಡಿ ಬ್ಲೌಸ್ ಇದು. ಇದು ಕೂಡ ಸೆಂಥಿಲ್ ಟೆಕ್ಸ್ಟೈಲ್ಸ್ ಅಲ್ಲೇ ತಗೊಂಡಿದ್ದು. ಸೊ ಇದು ಕೂಡ ಪ್ಲೈನ್, ಫುಲ್ಲು ಪ್ಲೈನ್ ಇದೆ. ಸೊ ಯಾವ್ದಾದ್ರು ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಳ್ಳೋಂಗಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಆಲ್ಮೋಸ್ಟ್ ನನ್ನ ಹತ್ರ ಇರೋಂಥ ಸ್ಯಾರಿಗಳಿಗೆಲ್ಲ ಪಿಂಕ್ ಕಲರ್ ಬ್ಲೌಸೇ ಮ್ಯಾಚ್ ಆಗೋದು. ಸೊ ಯಾವ್ದಾದ್ರು ಆಗ್ಲಿಲ್ಲ ಅಂತ ಹೇಳಿದ್ರೆ ಅಂತ ಇನ್ ಕೇಸ್ ಅಂತ ತಗೊಂಡಿರೋಂಥ ಬ್ಲೌಸ್ ಇದು. ಇದು ನನ್ನ ಫ್ಯಾನ್ಸಿ ಸ್ಯಾರಿಗೆ ಸಿಂಪಲ್ ಆಗಿ ಅಂಡ್ ಎಲಿಗೆಂಟ್ ಲುಕ್ ಬೇಕಂತ ಹೇಳಿ ನಾನು ಈ ಥರ ಇಲ್ಲಿ ಶ್ರೀ ಬೋಟಿಕ್ ಅವ್ರ ಹತ್ರನೇ, ಇದು ಡಿಸೈನರ್ ಬೋಟಿಕ್ ಹತ್ರನೇ ಇದನ್ನು ಸ್ಟಿಚ್ ಮಾಡಿಸಿದ್ದು. Prince cut with padded and ಫ್ರಂಟಲ್ಲಿ V shape ಇದೆ, ಸ್ಲೀವ್ಲೆಸ್ ಇದೆ. ಅಂಡ್ ಬ್ಯಾಕಲ್ಲಿ ಈ ಥರ ಹುಕ್ ಇದೆ. ಬೋ ಕೂಡ ಹೇಳಿದೆ ನಾನು, ಇಲ್ಲಿ ಬೋ ಹಾಕಿದ್ರೆ ಇದು ಫೈನಲ್ ಆಗುತ್ತೆ ಅಕ್ಕ ಲುಕ್ಕು. ಈ ಸ್ಯಾರಿ ಕಲರ್ ಏನಿದೆ ಸಿಲ್ವರು, ಅದರಲ್ಲಿ ಬೋ ಹಾಕಿ ಅಂತ. ಬಟ್ ತುಂಬ ಅರ್ಜೆಂಟಲ್ಲಿ ನಾವು ಬಟ್ಟೆನ ಇಸ್ಕೊಂಡಿದ್ರಿಂದ ಅವರು ಬೋ ತಂದು ಹಾಕೋಷ್ಟ್ರಲ್ಲಿ ಲೇಟ್ ಆಗುತ್ತೆ ಅಂತೇಳಿ ಅರ್ಧಂಬರ್ಧ ಸೆಮಿ ಫಿನಿಶ್ ಆಗ್ತಿದಂಗೆ ನಾನು ಇಸ್ಕೊಂಬಂದೆ. ಸೊ ಅದು ಹಂಗೇನೆ ಕಂಟಿನ್ಯೂ ಮಾಡಿದ್ದೀನಿ. ಸೊ ಯಾವಾಗಾದ್ರೂ ಇದಕ್ಕೆ ಬೋ ಅಟ್ಯಾಚ್ ಮಾಡಿಸ್ಬೇಕು. ಸೊ ಅವಾಗ ಇದು ಕಂಪ್ಲೀಟ್ ಆಗುತ್ತೆ ಲುಕ್ ಅಂತ ಹೇಳ್ಬೋದು. ಇದು ನನ್ನ green colour fancy saree blouse ಇದು. ಸೊ ಇದಕ್ಕೆ ಎಕ್ಸ್ಟ್ರಾ ಬೆಲ್ಟ್ ಕೂಡ ಇದೆ. ಸೊ ಆ ಬೆಲ್ಟ್ ನಾನು ಮಿಸ್ ಮಾಡಿದ್ದೀನಿ, ಸೊ ಅದು ಸಿಕ್ಕಿಲ್ಲ. ಸೊ ಸೇಮ್ ಬೆಲ್ಟ್ ಇದೇ ಕಲರೇ ಇದೆ, ಸೊ ಏನೂ ಡಿಫ್ರೆನ್ಸ್ ಇಲ್ಲ. ಸೊ ಅದಿರೋದ್ರಿಂದ ಜಸ್ಟ್ ಇದಕ್ಕೆ ಪ್ಲೈನ್ ನೆಟೆಡ್ನ ಸ್ಲೀವ್ಸ್ನ ಕೊಡಿಸಿದ್ದೀನಿ. ಇದಕ್ಕೇನಂತ ಡೀಟೇಲಿಂಗ್ ಇಲ್ಲ, ಜಸ್ಟ್ ಸಿಂಪಲ್ ಬ್ಲೌಸ್ ಇದು. ಇದು ಅಷ್ಟೇನೆ. ಸೊ ಇದು ಇಲ್ಲಿ ಬ್ಯಾಕಲ್ಲಿ ಡಬಲ್ ಹುಕ್ ಕೊಟ್ಟಿರೋದು. ಇಲ್ಲಿ ಒಂದು ಹುಕ್ ಕೊಟ್ಟಿದ್ದಾರೆ, ನೆಕ್ಸ್ಟ್ ಇಲ್ಲಿ 3 ಹುಕ್ಸ್ ಕೊಟ್ಟಿದ್ದಾರೆ. ಸೊ ಬ್ಯಾಕ್ ಹುಕ್ ಇದು. Front prince cut with padded, mega sleeves, U shape boat neck ಥರ ಇದೆ. ಸೊ ಸೆಮಿ ಬೋಟ್ ನೆಕ್ ಅಂತ ಹೇಳ್ಬೋದು. ಅಂಡ್ ಈ ಬ್ಲೌಸು ನನ್ನ ಹಸ್ಬೆಂಡ್ ಕೊಡ್ಸಿರೋ ಸೀರೆ ಇದ್ರದ್ದು ಫೇವ್ರೇಟ್ ಸೀರೆದು ಅಂತ ಹೇಳಿದ್ನಲ್ಲ ಅದಕ್ಕೆ. ಸೊ ಎರಡು ಸೈಡು ನಾನು ಸ್ಕ್ವೇರ್ ಶೇಪ್ ಯಾವುದು ಇಡ್ಸಿರ್ಲಿಲ್ಲ. ಸೊ ಹಾಗಾಗಿ ಸ್ಕ್ವೇರ್ ಟ್ರೈ ಮಾಡೋಣ ಅಂತ ಸ್ಕ್ವೇರ್ ಇಡ್ಸಿರೋದು. ಅಂಡ್ ಇಲ್ಲಿ ಕೂಡ ಹುಕ್ಕಿದೆ, ಇಲ್ಲಿ ಕೂಡ ಹುಕ್ಕಿದೆ. ಇದು ಸೆಮಿ ಬೋಟ್ ಅಂತ, ಬೋಟ್ ನೆಕ್ ಅಂತ ಹೇಳ್ಬೋದು ಬ್ಯಾಕಲ್ಲಿ. ಅಂಡ್ ಫ್ರಂಟಲ್ಲಿ ಪ್ರಿನ್ಸ್ ಕಟ್ ವಿತ್ ಪ್ಯಾಡೆಡ್ ಇದೆ. ಸೊ ಇದು ಮೆಗಾ ಸ್ಲೀವ್ಸ್ ಇಡ್ಸಿರೋದು. ಇದು one of the favourite saree ನಂದು, ಫ್ಯಾನ್ಸಿ ಸೀರೆದು ಬ್ಲೌಸ್ ಇದು. ನನಗೆ ನನ್ನ ತಂಗಿಗೆ ಇಬ್ಬರಿಗೂ ತುಂಬ ವೆರಿ ಫೇವ್ರೇಟ್ ಅಂತ ಹೇಳ್ಬೋದು. ಇದು ಇಬ್ಬರಿಗೂ ಚೆನ್ನಾಗಿ ಕಾಣಿಸುತ್ತೆ ಇದು. ಸೊ ಇದು ಮೆಗಾ ಸ್ಲೀವ್ಸ್ ಇಡ್ಸಿರೋದು. ಇದಕ್ಕೆ ಫ್ರಂಟ್ ಜಸ್ಟ್ you ಇದೆ, ಏನು ಅಂತ ಡೀಟೇಲಿಂಗ್ ಇಲ್ಲ ಇದರಲ್ಲಿ ಎಕ್ಸ್ಟ್ರಾ. ಏನಂದ್ರೆ ಇದು ಹಿಂದೆ ಜಸ್ಟ್ ಟೈಯಿಂಗ್ ಇದೆ, ಬ್ಯಾಕ್ ಟೈಯಿಂಗ್ ಇದೆ, ಇಲ್ಲೂ ಕೂಡ ಟೈಯಿಂಗ್ ಇದೆ, ಬೋ ಟೈಯಿಂಗ್ ಥರ ಇದೆ. ಸೊ ಇದು ಸ್ಯಾರಿ ಬಂದು ಪ್ಲೈನ್ ಫುಲ್ಲು ರೆಡ್ ಇರೋದ್ರಿಂದ ಫುಲ್ಲು ಗಾರ್ಜಿಯಸ್ ಆಗಿ ಕಾಣಿಸುತ್ತೆ ಇದು. ಸೊ ಕಲರ್ ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ಸೊ ರೆಡಿ ಆದ್ರಂತೂ ಇನ್ನೂ ಸಖತ್ತಾಗಿ ಕಾಣಿಸುತ್ತೆ. ಇದು ನನ್ನ ಲೆಹೆಂಗಾಕ್ಕೆ ಅಂತ ಹೇಳಿ ಬಂದಿರತಕ್ಕಂಥ ಬ್ಲೌಸ್ ಇದು. ಸೊ ಇದನ್ನ ನಾನು ಮಿಕ್ಸ್ ಅಂಡ್ ಮ್ಯಾಚ್ ಮಾಡಿ ನಾನು ಆಲ್ಮೋಸ್ಟ್ ನನಗೆ ಯಾವ್ದ್ಯಾವ್ದು ಬ್ಲ್ಯಾಕಿಗೆ ಮ್ಯಾಚಿಂಗ್ ಆಗುತ್ತೆ, ಸೊ ಅದಕ್ಕೆಲ್ಲ ನಾನು ಈ ಬ್ಲೌಸ್ನ ವೇರ್ ಮಾಡ್ತೀನಿ. ಇದರಲ್ಲಿ ಏನು ಡಿಸೈನ್ ಇಲ್ಲ, ಸೈಡಲ್ಲಿ ಹುಕ್ಕಿ ಸಾರಿ ಜಿಪ್ ಬಂದಿದೆ ಅಷ್ಟೇ.
ಇದು ಆನ್ಲೈನಲ್ಲಿ ನಾನು ಬುಕ್ ಮಾಡಿ ತರಿಸಿದಂಥದ್ದು ಇದು ಬ್ಲೌಸ್ ಇದು. ಸೊ ಇದು ಯಾವುದೋ ಲೆಹೆಂಗಾಗೆ ಬೇಕಂತ ತರಿಸಿದ್ದೆ ಆ್ಯಂಡ್ ಸ್ಯಾರಿ ಕೂಡ ಮ್ಯಾಚಿಂಗ್ ಇದೆ ಅಂತ ತರಿಸಿದ್ದೆ. ಆ್ಯಂಡ್ ಇದುವರೆಗೂ ಇದನ್ನು ಟ್ರೈ ಮಾಡಿಲ್ಲ. ಸೊ ಇದು ಅಷ್ಟೇ, just sleeveless and V shape ಇದಿದೆ. ಹಿಂದೆ ಒಂದು ಟೈಯಿಂಗ್ ಇದೆ, ಬ್ಯಾಕ್ ಹುಕ್ ಇದೆ ಅಷ್ಟೇ. ಇದು ನನ್ನ ತಂಗಿ ಮದುವೆಲಿ ರಿಸೆಪ್ಷನ್ಗೆ ಅಂತ ಹಾಕೊಂಡಿದ್ದ ಲೆಹೆಂಗಾದ್ರದ್ದು ಬ್ಲೌಸ್ ಇದು. ಸೊ ಇದರಲ್ಲಿ ವರ್ಕ್ ಏನು ಬಂದಿದೆ, ಸೊ ನೀನು ಏನು ಚೇಂಜ್ ಮಾಡಿಸಿದ್ರು ಚೆನ್ನಾಗಿ ಬರಲ್ಲ ಅದು. ಸೊ ಇದು ಹೆಂಗಿದೆ ಹಂಗೆ ಹೊಲ್ಸು ಅಂತ ಅವರು ಡಿಸೈನರ್ ಹೇಳಿದ್ರು. ಸೊ ಹಂಗೆ ಸ್ಟಿಚ್ ಮಾಡಿಸ್ದೆ. ಬಟ್ ಇವಾಗ ರಿಗ್ರೆಟ್ ಅನಿಸ್ತಿದೆ, ನಾನು ಸೈಡ್ ಜಿಪ್ ಹಾಕ್ಸಿ ನಾನು ಫ್ರಂಟ್ ಆ್ಯಂಡ್ ಬ್ಯಾಕಲ್ಲಿ ನಾನು ಲುಕ್ ತೊಗೋಬೋದಿತ್ತು ಅಂತ ಇವಾಗ ಅನಿಸ್ತಿದೆ. ಬಟ್ ಇವಾಗ ಚೇಂಜ್ ಮಾಡೋದಕ್ಕೆ ಆಗಲ್ಲ. ಸೊ ಇದು ಹಿಂದಗಡೆ ಕೂಡ ಏನು ಡಿಸೈನ್ ಇದೆ ಜಸ್ಟ್ ಅಷ್ಟೇ ಬಂದಿದೆ. ಇಲ್ಲಿ ಮಾತ್ರನ ಇಲ್ಲಿ ನೆಕ್ ಅವ್ರು ಏನು ಶೇಪ್ ಕೊಟ್ಟಿದ್ದಾರೆ ಅಷ್ಟು ಮಾತ್ರ ತೆಗ್ದಿದ್ದಾರೆ. ಸ್ಲೀವ್ಸು ಏನು ಚೇಂಜಸ್ ಇಲ್ಲ, 2x4 sleeves ಇದೆ. ಇದು ರೀಸೆಂಟಾಗಿ ಆನ್ಲೈನ್ ಪರ್ಚೇಸಿಂಗ್ಗೆ ಇದು ಬ್ಲೌಸ್ ಕೂಡ ಒಂದು ಸ್ಯಾರಿಗೆ ಬೇಕಂತ ಹೇಳಿ ತರಿಸ್ಕೊಂಡಿದ್ದು. ಇದ್ರ ಬ್ಲೌಸಲ್ಲಿ ಬೋ ಕೊಟ್ಟಿದ್ದಾರೆ, ಇಲ್ಲಿ ಎಕ್ಸ್ಟ್ರಾ ಇಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ, ಬೀಡ್ ವರ್ಕ್ ಎಲ್ಲ ಇದೆ. ಹಿಂದೆ ಬೋ ಇದೆ, ಎಕ್ಸ್ಟ್ರಾ ಬೋ ಇದೆ ಆ್ಯಂಡ್ ಹಿಂದೆ ಹುಕ್ ಇದೆ. ಫ್ರಂಟಲ್ಲಿ ಪ್ರಿನ್ಸ್ ಕಟ್ ವಿತ್ ಪ್ಯಾಡೆಡ್ ಇದೆ, you neck ಇದೆ. ಆ್ಯಂಡ್ ಈ ಬ್ಲೌಸು ತುಂಬ ಫಿಟ್ಟಿಂಗ್ ಕರೆಕ್ಟಾಗಿ ಕೂರೋದ್ರಿಂದ ಇಲ್ಲಿ ಬೋ ಪ್ಲಸ್ ಇಲ್ಲಿ ಬೀಡ್ಸ್ ವರ್ಕ್ ಏನು ಕೊಟ್ಟಿದ್ದಾರೆ, ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ ಲುಕ್ ಅಂತ ಹೇಳ್ಬೋದು. ಇದಿಷ್ಟು ನನ್ನ ಬ್ಲೌಸ್ ಡಿಸೈನ್ಸ್ನ ಕಲೆಕ್ಷನ್ಸ್ ಆಗಿತ್ತು. ಸೊ ನಿಮಗೆ ಯಾವುದೆಲ್ಲ ಡಿಸೈನ್ಸ್ ಇಷ್ಟ ಆಯಿತು ಕಮೆಂಟ್ ಮಾಡಿ. ಆ್ಯಂಡ್ ಹೋಪ್ ನಿಮ್ಗೆ ಇದು ಇಷ್ಟ ಆಗಿದೆ. ಇದರಿಂದ ಯಾವುದಾದ್ರು ಒಂದು ಎರಡು ಬ್ಲೌಸ್ ಆದರೂ ನಿಮಗೆ ಇಷ್ಟ ಆಗುತ್ತೆ, ಡಿಸೈನ್ ಸ್ಟಿಚ್ ಮಾಡಿಸ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ವಾಚ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಹಾಗೆ ಯಾರಿಗೆಲ್ಲ ಇದು ಬ್ಲೌಸ್ ಸ್ಟಿಚ್ ಮಾಡಿಸೋಂಥ ಪ್ಲ್ಯಾನ್ ಇದೆ, ಯಾರೆಲ್ಲ ನ್ಯೂ ಬ್ರೈಡ್ಸ್ ಇರ್ತಾರೆ, ಸೊ ಅಂಥವ್ರಿಗೆ ಇದನ್ನು ಸಜೆಸ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಿಫೋರ್ that ನನ್ನ ಸ್ಯಾರಿ ವ್ಲಾಗ್ಸ್ ಕೂಡ ನಾನು ಹಾಕಿದ್ದೀನಿ, ಮುಂಚೆ ನೀವು ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಆ ಎರಡು ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ ಫ್ಯಾನ್ಸಿ ಸ್ಯಾರಿ ಕಲೆಕ್ಷನ್ಸ್ ಹಾಗೆ ಸಿಲ್ಕ್ ಸ್ಯಾರಿ ಕಲೆಕ್ಷನ್ಸ್ ಹಾಕಿದ್ದೀನಿ. ಸೊ ಅದು ನೋಡಿದಾಗ ನಿಮಗೆ ಈ ಬ್ಲೌಸ್ದು ಸಿಂಕ್ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Next video ಸಿಗ್ತೀನಿ. ಬಾಯ್ ಬಾಯ್.